ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಮನೆ ಮಂದಿಗೆಲ್ಲ ತುಂಬಾ ಯೂಸ್ ಆಗುವಂಥ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ನಾವು ಅಕ್ಕಿಯ ನೀರನ್ನು ಹೆಚ್ಚಾಗಿ ನಾವು ಬಿಸಾಕ್ತೇವೆ. ಆದರೆ ಅದನ್ನು ನಾವು ಚೆಲ್ಲದೆ ನಾವು ಇದನ್ನು ಗಿಡಗಳಿಗೆ ಹಾಕ್ಬೋದು. ಗಿಡಗಳಿಗೆ ಚೈತನ್ಯ ತುಂಬಲು ನಾವು ಈ ಅಡಿಗೆ ನೀರನ್ನು, ಅಕ್ಕಿ ತೊಳೆಯುವ ನೀರನ್ನು ಈ ರೀತಿಯಾಗಿ ನೋಡಿ ಸ್ಟಾಕ್ ಮಾಡಿ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಅದಕ್ಕೆ ಪೋಷಕಾಂಶ ಕೂಡ ದುಪ್ಪಟ್ಟು ಸಿಗುತ್ತೆ. ಯಾವುದೇ ಹೂವಿನ ಗಿಡ, ಹೂ ಬರುವಂಥ ಗಿಡ ಇಲ್ಲ ಬೇರೆ ತರಕಾರಿ ಹೂ ಬರುವಂಥ ತರಕಾರಿ ಗಿಡಗಳಿಗೆ ಈ ನೀರನ್ನು ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಡೈಲಿ ಹಾಕ್ತೇನೆ. ನೋಡಿ ಎಷ್ಟೊಂದು ಹೂವು ಆಗಿದೆ. ನಮ್ಮ ಮನೆಯಲ್ಲಿರುವಂಥ ಹೂವಿನ ಗಿಡದಲ್ಲಿ ತುಂಬಾ ಹೂವಾಗುತ್ತೆ. ಮೊದಲೆಲ್ಲ ಅಷ್ಟೊಂದು ಹೂವು ಆಗ್ತಿರಲಿಲ್ಲ, ಈಗ ತುಂಬ ಜಾಸ್ತಿ ಆಗಿದೆ. ನಾನು ಡೈಲಿ ಈ ಅಕ್ಕಚ್ಚು ನೀರನ್ನು ಗಿಡಗಳಿಗೆ ಹಾಕ್ತೀನಿ. ನೋಡಿ ಎಷ್ಟೊಂದು ಹೂವಿದೆ. ಅದಕ್ಕೆ ಒಳ್ಳೆಯ ಪೋಷಕಾಂಶ ಕೂಡ ಸಿಗುತ್ತೆ. ನಾವು ಈ ರೀತಿಯಾಗಿ ಬಿಸಾಡುವುದರ ಬದಲು ಈ ಗಿಡಗಳಿಗೆ ಹಾಕ್ಬೋದು. ನಾನು ಎಲ್ಲ ಗಿಡಗಳಿಗೆ ಕೂಡ ಹಾಕ್ತೀನಿ. ನೋಡಿ ಈ ರೀತಿಯಾಗಿ ನಾವು ಅದರ ಬುಡಕ್ಕೆ ಹಾಕಬೇಕು ನೀರನ್ನು. ನಾವು ಇದು ಹಾಕಿದರೆ ನಾವು ಅದಕ್ಕೆ ಗೊಬ್ಬರ ಏನೂ ಹಾಕಬೇಕಾಗಿಲ್ಲ, ಚೆನ್ನಾಗಿ ಬರುತ್ತೆ, ಹೂ ಚೆನ್ನಾಗಾಗುತ್ತೆ ಈ ನೀರನ್ನು ಹಾಕೋದ್ರಿಂದ. ನೋಡಿ ನಿಮಗೆ ಕಾಣ್ತಾ ಉಂಟಲ್ವ? ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿಯಾಗಿ ಅಕ್ಕಿ ತೊಳೆದ ನೀರನ್ನು ಹಾಕಿ ನೀವೇ ಆಶ್ಚರ್ಯ ಪಡ್ತೀರಾ. ನಾನಿಲ್ಲಿ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಅದು ಶಾರ್ಪ್ ಇಲ್ಲ, ಅಷ್ಟೊಂದು ಶಾರ್ಪ್ ಇಲ್ಲ. ನಾವು ಇದಕ್ಕೆ ಶಾರ್ಪ್ ಬರುವುದಕ್ಕಾಗಿ ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದರೆ ನಮ್ಮ ಬ್ಲೇಡು ಕೂಡ ತುಂಬಾ ಶಾರ್ಪ್ ಆಗುತ್ತೆ. ಉಪ್ಪು ಹಾಕಿ ನಾವು ಎರಡು ಸುತ್ತು ತಿರುಗಿಸಬೇಕು ಮಿಕ್ಸಿಯನ್ನು. ಕಲ್ಲುಪ್ಪು ಕೂಡ ತುಂಬಾ ಯೂಸ್ ಆಗುತ್ತೆ, ಕಲ್ಲುಪ್ಪು ಕೂಡ ಹಾಕ್ಬೋದು. ನಾನಿಲ್ಲಿ ಪೌಡರ್ ಉಪ್ಪನ್ನು ಹಾಕಿದ್ದೀನಿ. ನೋಡಿ ಎರಡು ಸಲ ತಿರುಗಿಸಿದೆ, ನಮ್ಮ ಬ್ಲೇಡ್ ಶಾರ್ಪ್ ಆಗುತ್ತೆ. ಇಲ್ಲಿ ನಾನು ಒಂದು ಪಾತ್ರೆಯನ್ನು ತಕ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು 1.5 ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಈಗ ನಾನು ಒಂದು ಲಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವುದೇ ಪಾತ್ರೆ ಇಲ್ಲ, ಈ ಬೀಗದ ಕೀ ಎಲ್ಲ ಬೇಗ ತುಕ್ಕು ಹಿಡಿಯುತ್ತಲ್ವ, ಅದಕ್ಕೆ ಈ ಟಿಪ್ಸ್ ತುಂಬಾ ಯೂಸ್ ಆಗುತ್ತೆ. ನಾನು ಒಂದು ಲಿಂಬೆ ಹಣ್ಣನ್ನು ಈಗ ಹಿಂಡಿದ್ದೀನಿ.
ಈಗ ನಾನು ನೋಡಿ ಕೀಯನ್ನು ಹಾಕ್ತಾಯಿದ್ದೀನಿ. ಯಾವ ಕೀ ತುಕ್ಕು ಈ ರೀತಿಯಾಗಿ ಹಿಡಿದ್ರೆ ಬೇಗನೆ ಇದೆಲ್ಲ ತುಕ್ಕೆಲ್ಲ ಬೇಗನೆ ಹೋಗುತ್ತೆ. ನೋಡಿ, ನಾನೊಂದು ಅರ್ಧ ಗಂಟೆ ಇಟ್ಟಿದ್ದೆ. ನೋಡಿ, ಅದರ ಕೊಳೆ ಎಲ್ಲ ಬಂದಿದೆ. ನೋಡಿ, ನಿಮಗೆ ಕಾಣ್ತಾ ಉಂಟು, ಕೊಳೆ ಎಲ್ಲ ಹೋಗಿದೆ. ಈಗ ಸ್ವಲ್ಪ ಮೇಲಿನಿಂದ ತಿಕ್ಕಿದರೆ ಸಾಕು, ಅದು ತುಂಬಾ ಶೈನಿಂಗ್ ಬರುತ್ತೆ, ತುಕ್ಕೆಲ್ಲ ಹೋಗುತ್ತೆ. ಈಗ ಒಂದು ಸ್ಕ್ರಬ್ಬರನ್ನು ತಗೊಂಡು ಅದನ್ನು ಮೇಲಿನಿಂದ ಸ್ವಲ್ಪ ತಿಕ್ಕಿದರೆ ಸಾಕು, ತುಂಬಾ ಶೈನಿಂಗ್ ಆಗುತ್ತೆ, ತುಕ್ಕು ಎಲ್ಲ ಹೋಗುತ್ತೆ. ನೋಡಿ, ನಾನೊಂದು ಈಗ ಸ್ಕ್ರಬ್ಬರನ್ನು ತಗೊಂಡಿದ್ದೀನಿ. ನೋಡಿ, ಮೆಲ್ಲ ಉಜ್ಜುತ್ತಾ ಇದ್ದೀನಿ, ಅದೆಲ್ಲ ಹೋಗ್ತಾ ಉಂಟು, ಕೊಳೆ ಎಲ್ಲ ಹೋಗ್ತಾ ಉಂಟು ತುಕ್ಕು ಹಿಡ್ದದ್ದು. ಮನೆಯಲ್ಲಿರುವಂಥ ಹಳೆಯ ಕೀಲಿ, ಬ್ಲೇಡ್, ಯಾವುದೇ ತುಕ್ಕು ಹಿಡಿದ ಪಾತ್ರೆಗಳು ಯಾವುದನ್ನು ಕೂಡ ಇದರಿಂದ ಕ್ಲೀನ್ ಮಾಡ್ಬೋದು. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂತು. ಲಿಂಬೆ ರಸ ಮತ್ತು ಅಡುಗೆ ಸೋಡಾದಿಂದ ಇಷ್ಟೊಂದು ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ತುಂಬಾ ಹೊಸ ಕೀಲಿಕೈಯಾಗೆ ಆಗಿದೆ ಅಲ್ವಾ, ಎಷ್ಟೊಂದು ಚೆನ್ನಾಗಿ ಬಂದಿದೆ, ಹೊಸ ಕೀಯಾಗೆ ಕಾಣ್ತಾ ಉಂಟಲ್ವಾ. ನೀವು ಕೂಡ ಈ ಟ್ರಿಕ್ಸನ್ನು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿ ನಾನು ಸ್ಟೌವಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚ ಆದರೆ ಸಾಕು. ಇಲ್ಲಿ ನಾನು ಒಂದು ಲಿಂಬೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಲಿಂಬೆಹಣ್ಣು ಹಾಕೋದ್ರಿಂದ ಅದರ ರಸ ತುಂಬಾ ಜಾಸ್ತಿ ಆಗುತ್ತೆ. ನೋಡಿ, ಒಂದು 10 ನಿಮಿಷ ಇಟ್ಟಿದ್ದೀನಿ. ಈಗ ಲಿಂಬೆ ಹಣ್ಣನ್ನು ತೆಗೆದಿದ್ದೀನಿ. ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಫುಲ್ ಅದರಲ್ಲೆಲ್ಲ ರಸ ಇರುತ್ತೆ. ನೋಡಿ, ತುಂಬ ಸಣ್ಣ ಲಿಂಬೆ ಹಣ್ಣು, ಅದರಲ್ಲಿ ಒಂದು ಎಷ್ಟೊಂದು ರಸ ಬಂದಿದೆ ನೋಡಿ, ನಿಮಗೆ ಕಾಣ್ತಾ ಉಂಟಲ್ವ, ತುಂಬ ರಸ ಆಗಿದೆ. ಈ ಟಿಪ್ಸನ್ನು ನೀವು ಸಹ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಾವು ಅಂಗಡಿಯಿಂದ ತಂದಂಥ ಹೆಚ್ಚಾಗಿ ಲಿಂಬೆಹಣ್ಣಲ್ಲಿ ರಸವೇ ಇರುವುದಿಲ್ಲ. ಈ ಟ್ರಿಕ್ಸನ್ನೊಮ್ಮೆ ಫಾಲೋ ಮಾಡಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸಾಮಾನ್ಯವಾಗಿ ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಲಿಕ್ಕೆ ತುಂಬಾ ಕಷ್ಟವಾಗುತ್ತೆ. ಕೆಲವೊಮ್ಮೆ ಬೆಳ್ಳುಳ್ಳಿ ತುಂಬ ಬೇಕಾಗುತ್ತೆ ನಮಗೆ. ಆವಾಗ ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡ್ಬೋದು. ಸ್ವಲ್ಪ ಬಿಸಿ ಮಾಡಿಕೊಂಡು ನೀರನ್ನು ಅದಕ್ಕೆ ಬೆಳ್ಳುಳ್ಳಿ ಎಸಳನ್ನು ತೆಗೆದು ಹಾಕಬೇಕು. ಅದನ್ನೊಂದು 10 ನಿಮಿಷ ನೀರಿನಲ್ಲಿ ಇಟ್ಟರೆ ಸಾಕು, ತುಂಬಾ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಬರುತ್ತೆ. ಈ ಟ್ರಿಕ್ಸನ್ನೊಮ್ಮೆ ಫಾಲೋ ಮಾಡಿ, ತುಂಬಾ ಈಸಿ ಆಗುತ್ತೆ ನಮಗೆ, ಕಿಚನಲ್ಲಿ ಹೆಲ್ಪ್ ಆಗುತ್ತೆ. ನೋಡಿ, ಈಗ 10 ನಿಮಿಷ ಆಗಿದೆ. ನಾನು ನೋಡಿ ಒಂದು ಬೆರಳಲ್ಲಿ ತೆಗಿತಾ ಇದ್ದೀನಿ ಸಿಪ್ಪೆ, ಅಷ್ಟು ಬೇಗ ಸಿಪ್ಪೆ ಹೋಗುತ್ತೆ. ನೋಡಿ, ಎಷ್ಟೊಂದು ಫಾಸ್ಟಾಗಿ ಹೋಗುತ್ತೆ. ಇಲ್ಲದಿದ್ದರೆ ನಮಗೆ ಅದನ್ನು ತೆಗೆದು ತೆಗೆದು ಒಂದು ಗಂಟೆ ಅದಕ್ಕೆ ಬೇಕಾಗುತ್ತೆ ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಲಿಕ್ಕೆ. ಈ ಟ್ರಿಕ್ಸನ್ನು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ ಈಸಿಯಾಗಿ ನಾವು ಸಿಪ್ಪೆಯನ್ನು ತೆಗಿಬೋದು. ನಾನ್ ವೆಜ್ ಅಡುಗೆ ಮಾಡುವಾಗ ಇಲ್ಲ ಕೆಲವೊಂದು ಫಂಕ್ಷನಿಗೆ ನಮಗೆ ಬೆಳ್ಳುಳ್ಳಿ ತುಂಬಾ ಬೇಕಾಗುತ್ತೆ. ಆವಾಗ ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡ್ಬೋದು. ನೋಡಿ, ಎಷ್ಟೊಂದು ಸುಲಭವಾಗಿ ಬರ್ತಾ ಉಂಟು. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ಯೂಸ್ಫುಲ್ kitchen tips ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.